ರೋಲಿಂಗ್.
ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಯೋಗ ಮಾಸ್ಟರ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ತಾವ್ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ಹಾಗೂ ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ಬರೆದು ತಿಳಿಸಿ, ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಇವತ್ತಿನ ದಿನ ಭಾಳ ವಿಶೇಷ ದಿನ, ಗುರುಪೂರ್ಣಿಮಾ ದಿನ. ಎತ್ತಂಥ ತಂದೆ ತಾಯಿಗಳಿಗೆ ಭಾಷೆಯನ್ನು ಕಲಿಸಿದಂಥ ತಾಯಿಗೂ, ಜೀವನವನ್ನು ಕಲಿಸಿದಂಥ ತಂದೆಯಿಗೂ ನಮಸ್ಕಾರವನ್ನು ಮಾಡುತ್ತಾ, ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡುತ್ತಾ, ವಿದ್ಯಾ ಬುದ್ಧಿ ಕಲಿಸಿದಂತಹ ಗುರುವಿಗೂ ಕೂಡ ಅನಂತ ಪ್ರಣಾಮಗಳನ್ನು ಮಾಡುತ್ತಾ, ನಮ್ಮ ಆರಾಧ್ಯ ದೈವ, ನಮ್ಮ ಜೀವನಾಡಿಯಾಗಿರುವಂತಹ ನಮ್ಮ ಗುರು, ಆದಿಗುರು ಆಗಿರುವಂತಹ ಶಿವ ಮತ್ತು ಶಕ್ತಿಗೂ, ಶಿವ ಮತ್ತು ಪಾರ್ವತಿಯರಿಗೂ ನಾವು ಅವರನ್ನು ಗುರುವಾಗಿ ಸ್ವೀಕಾರ ಮಾಡಿದ ಕಾರಣದಿಂದ ಅವರಿಗೂ ಕೂಡ ನಮ್ಮ ಅನಂತ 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 ಕೋಟಿ ಧನ್ಯವಾದಗಳು, ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಸಮಸ್ತ ಹಿಂದೂ ಬಾಂಧವರಿಗೆ ಗುರುಪೂರ್ಣಿಮೆ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ನಾಲ್ಕು ಹಿತನುಡಿಗಳನ್ನು ನಾನು ಹೇಳಲಿದ್ದೇನೆ. ಸ್ನೇಹಿತರೆ, ಇವತ್ತೇನಿದೆ ಜಗತ್ತು ಅದೆಲ್ಲ ಒಬ್ಬ ಗುರುವಿನಿಂದ ಆಗಿದೆ. ಇವತ್ತೇನಿದೆ ಜಗತ್ತು ಅದು ಗುರುವಿನಿಂದ ಆಗಿರುವಂಥದ್ದು. ನಾವೇನು ಕಾಣ್ತಾ ಇದ್ವಿ ಅದು ಗುರುವಿನಿಂದ ಆಗ್ ಆಗಿರುವಂಥದ್ದು. ಒಳ್ಳೆಯದನ್ನು ಕಾಣ್ತಾ ಇದ್ದರು ಅದು ಗುರುವಿನಿಂದಲೇ. ನಾವು ಜಗತ್ತಿನಲ್ಲಿ ಏನು ಕೆಟ್ಟದನ್ನು ಕಾಣ್ತಾ ಇದ್ದೀವಿ ಅದು ಒಬ್ಬ ಗುರುವಿನಿಂದಲೇ ಆಗಿರುವಂಥದ್ದು. ಒಳ್ಳೆಯ ಗುರುವಿನಿಂದ ಒಳ್ಳೆಯದಾಗಿರುತ್ತೆ, ಕೆಟ್ಟ ಗುರುವಿನಿಂದ ಪರಿಣಾಮ ಕೆಟ್ಟದೇ ಆಗಿರುತ್ತೆ. ಅದರ ಪರಿಣಾಮವನ್ನು ನೀವು ಭೂಮಿ ಮೇಲೆ ಕಾಣ್ತಾ ಇದ್ದೀರ. ಕೆಟ್ಟ ಗುರುವಿನ ಪರಿಣಾಮ ಜಗತ್ತಿನಲ್ಲಿ ಭಯೋತ್ಪಾದನೆ, ಆಗಬಾರ್ದು ಘಟನೆಗಳು, ಮಾಡಬಾರ್ದು ಮಾಡುವಂಥದ್ದು, ಇವೆಲ್ಲ ದುಷ್ಕೃತ್ಯಗಳು, ವಾಮಾಚಾರ ಪ್ರಯೋಗಗಳು, ಮನುಷ್ಯರನ್ನ ಸಾಯಿಸುವಂಥದ್ದು, ಮನುಷ್ಯರ ಮನುಷ್ಯದಲ್ಲಿ ವೈರತ್ವವನ್ನು ಇಡುವಂಥದ್ದು, ಅನೇಕ ಕಾಯಿಲೆಗಳಿಗೆ ಕಾರಣವಾಗುವಂಥದ್ದು, ಇವೆಲ್ಲ ದುಷ್ಟ ಗುರುಗಳ ಒಂದು ಪರಿಣಾಮ. ಒಬ್ಬ ಸದ್ಗುರುವಿನ ಪರಿಣಾಮ ಜಗತ್ತು ಶಾಂತಿಯನ್ನು ಕಾಪಾಡುವಂಥದ್ದು, ಜಗತ್ತಿಗೆ ಶಾಂತಿ ಸಂದೇಶವನ್ನು ಸಾರುವಂಥದ್ದು, ಎಲ್ಲರನ್ನೂ ಅವ್ರ ಪಾಡಿಗೆ ಅವರಿಗೆ ಬದುಕೋಕೆ ಬಿಡುವಂಥದ್ದು.
ಎಲ್ಲರಿಗೂ ಸ್ವಾತಂತ್ರ್ಯ ಕೊಡುವಂಥದ್ದು, ಆ ಸ್ವಾತಂತ್ರ್ಯದ ಜೊತೆಗೆ ಅವರಿಗೆ ಜೀವನದ ಕ್ರಮವನ್ನು ತಿಳಿಸುವಂಥದ್ದು, ಈಗ ಬದುಕಿ ಹೀಗೆ ಬದುಕಿ ಅಂತಂದು ಅವರ ಒಂದು ಬದುಕು ಇತರರಿಗೆ ಯಾವುದೇ ರೀತಿಯ ಅಡ್ಡಿಯಾಗಿರಬಾರ್ದು ಅಥವಾ ಕಷ್ಟ ಆಗಿರಬಾರ್ದು, ಬೇರೆಯವ್ರಿಗೆ ತೊಂದರೆ ಕೊಟ್ಟಿರಬಾರ್ದು. ಆ ರೀತಿ ನಾವು ಬದುಕುವಂಥದ್ದು. ಇವತ್ತು ನಮ್ಮ ಪೂರ್ವಜರು ಸಪ್ತ ಋಷಿಗಳು ಈ ಜಗತ್ತಿಗೆ ಗುರುಗಳನ್ನಾಗಿ ಬ್ರಹ್ಮ ಕಳಿಸಿದ್ದು. ಪ್ರಪ್ರಥಮವಾಗಿ ಸನಕ ಸನಂದಾದಿಗಳನ್ನು ಪರಬ್ರಹ್ಮ ಕಳಿಸ್ತಾನೆ. ಆದರೆ ಅವರು ಈ ಸೃಷ್ಟಿ ಕಾರ್ಯದಲ್ಲಿ, ಲೋಕ ಕಲ್ಯಾಣ ಕಾರ್ಯದಲ್ಲಿ ಅವರಿಗೆ ಆಸಕ್ತಿ ಇರುವುದಿಲ್ಲ. ತದನಂತರ ಪರಬ್ರಹ್ಮ ಸಪ್ತ ಋಷಿಗಳನ್ನು ನಿರ್ಮಾಣ ಮಾಡಿ ಈ ಲೋಕಕ್ಕೆ ಶಿಕ್ಷಣ ಕೊಡೋದಕ್ಕೆ ನೇಮಕ ಮಾಡ್ತಾನೆ. ಈ ಜ್ಞಾನ ಅಂತ ಏನು ಬಂದಿದೆ ಸಪ್ತ ಋಷಿಗಳಿಂದ, ಈ ಶಿಕ್ಷಣ ಅಂತ ಏನು ಬಂದಿದೆ ಸಪ್ತ ಋಷಿಗಳಿಂದ ಬಂದಿರುವಂಥದ್ದು. ಅದು ಆದಿದೇವನ ಪರಶಿವನ ಪ್ರೇರಣಾ ಶಕ್ತಿಯಿಂದ ಬಂದಿರುವಂಥದ್ದು. ಇವತ್ತು ಜಗತ್ತಿಗೆ ಪಾಠ ಕಲಿಸುವವರು ಸಪ್ತ ಋಷಿಗಳು. ಅವರು ಕಾಲಾಂತರದಲ್ಲಿ ಮನುಷ್ಯ ರೂಪದಲ್ಲಿ ಅಥವಾ ಸನ್ಯಾಸಿ ರೂಪದಲ್ಲಿ, ಬ್ರಹ್ಮಚರ್ಯ ರೂಪದಲ್ಲಿ, ಗೃಹಸ್ಥನ ರೂಪದಲ್ಲಿ ಅನೇಕ ರೂಪಗಳನ್ನು ತಾಳಿಬಿಟ್ಟು ಅವರು ಈ ಭೂಲೋಕದಲ್ಲಿ ಅವತರಿಸಿ ಜಗತ್ತಿಗೆ ಶಾಂತಿ ಸಂದೇಶವನ್ನು, ಶಿಕ್ಷಣವನ್ನು ಅವರು ಕೊಡ್ತಾರೆ, ಬಂದಿದ್ದಾರೆ, ಕೊಡ್ತಾನೂ ಇದ್ದಾರೆ, ಇವತ್ತಿಗೂ ಕೂಡ ಕೊಡ್ತಾ ಇದ್ದಾರೆ. ಆದರೆ ನೀವು ಅವ್ರನ್ನ ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತಾ ಇದೆ ನಿಮಗೆ. ಇವರು ಯಾರು ಅಂತ ಐಡೆಂಟಿಫೈ ಮಾಡೋದು ಕಷ್ಟ ಆಗ್ತಾ ಇದೆ. ಯಾಕಂದರೆ ಇದಕ್ಕೆಲ್ಲ ಕಾರಣ ನಮ್ಮೆಲ್ಲ ನಮ್ಮ ದೇಶದ ಮೇಲೆ ಆದಂತಹ ಆಗಂತಕರ ಒಂದು ಆಕ್ರಮಣ, ಅವರ ಒಂದು ಸಂಸ್ಕೃತಿ ನಾವನ್ನು ಅಳವಡಿಸಿಕೊಂಡು ನಮ್ಮದನ್ನು ನಾವು ಮರೆತು ಹೋಗಿರುವಂಥದ್ದು. ಸುದೀರ್ಘ ಎರಡು ನೂರು ವರ್ಷಗಳ ಕಾಲ ನಾವು ದಾಸರಾಗಿ, ದಾಸ್ಯಕ್ಕೆ ಒಳಗಾಗಿ ನಮ್ಮದನ್ನು ನಾವು ಬಿಟ್ಟು ಅಲ್ಲೋಲ ಕಲ್ಲೋಲ ಆಗಿ ಹೋಗಿದ್ದೀವಲ್ಲ, ಆ ಒಂದು ಕಾರಣದಿಂದ ನಮಗೆ ಸಂದೇಹಗಳೇ ಸಂದೇಹಗಳೇ ಸಂಶಯಗಳೇ ಎಲ್ಲ ಕಾಣ್ತಾ ಇದೆ. ಆದರೆ ರಿಯಾಲಿಟಿ ಕಾಣ್ತಾ ಇಲ್ಲ. ಸ್ನೇಹಿತರೆ, ಎಲ್ಲ ಹಿಂದೂ ಬಾಂಧವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ. ನನಗೆ ದಿವ್ಯ ದೃಷ್ಟಿಯಿಂದ ಕಾಣುತ್ತಿರುವುದನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಇನ್ನು ಕೆಲವು ವರ್ಷಗಳಲ್ಲಿ ಹಿಂದೂಗಳಿಗೆ ಒಂದು ಬರಸಿಡಿಲಿನಾಗೆ ಒಂದು ಸಂಕಷ್ಟ ಎದುರಾಗಲಿದೆ.
ಸಂಕಷ್ಟ ಎದುರಾಗಲಿದೆ ಹಿಂದೂಗಳಿಗೆ, ಎಚ್ಚರವಾಗಿರಬೇಕು. ದಿನಕ್ಕೆ ಐದು ಸಲ ನಿಮ್ಮ ನಾಶಕ್ಕೆ ಆಲೋಚನೆ ಮಾಡ್ತಾನೆ ನಿಮ್ಮ ಹತ್ರದಲ್ಲಿರುವಂಥ ಶತ್ರು. ಆದರೆ ನಮ್ಮೆಲ್ಲ ಹಿಂದೂಗಳು ಗಾಢ ನಿದ್ರೆಯಲ್ಲಿ ಜಾರಿಬಿಟ್ಟಿದ್ದಾರೆ, ಗಾಢ ನಿದ್ರೆಯಲ್ಲಿ ಜಾರಿಬಿಟ್ಟಿದ್ದಾರೆ. ಗಾಢ ನಿದ್ರೆಯಲ್ಲಿ ಜಾರಿದ ಪರಿಣಾಮ ಎರಡು ನೂರು ವರ್ಷಗಳ ಕಾಲ ನಾವು ಸತತವಾಗಿ ದಾಸ್ಯಕ್ಕೆ ಒಳಗಾದಿವಿ. ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಅಕ್ಕ ತಂಗಿಯರು, ತಾಯಂದರು ಮಾನ ಮರ್ಯಾದೆ ಕಳ್ಕೊಂಡ್ರು, ಪ್ರಾಣ ಕಳ್ಕೊಂಡ್ರು. ಇದನ್ನು ಮರಿಬಾರ್ದು. ಮತ್ತೆ ಅಂಥ ಒಂದು ಘೋರ ಘಟನೆ ಭಾರತಕ್ಕೆ ಬಡಿಯಲಿದೆ, ಅದು ಎಸ್ಪೆಷಲಿ ಹಿಂದೂಗಳಿಗೆ. ಇವತ್ತು ಹಿಂದೂಗಳು ಏನಾಗಿದ್ದಾರೆ? ಹಣ, ದುಡ್ಡು ಗಳಿಸೋದು, ಆಸ್ತಿ ಸಂಪಾದನೆ ಮಾಡೋದು, ವೈಭೋಗ, ಸುಖ, ಸಮೃದ್ಧಿ, ಪಾಶ್ಚಾತ್ಯ ಸಂಸ್ಕೃತಿ ಇದೆಲ್ಲ ಅಪ್ಪಿಕೊಂಡಿದ್ದಾರೆ. ಸತ್ಯವನ್ನು ಬಿಟ್ಟು ಸುಳ್ಳನ್ನು ಅಪ್ಪಿಕೊಂಡ್ಬಿಟ್ಟಿದ್ದಾರೆ. ಶತ್ರು ನಮ್ಮ ಬಳಿಯಲ್ಲೇ ಇದ್ದಾನೆ, ಮೋಸ ಮಾಡ್ತಾ ಇದ್ದಾನೆ, ನಂಬಿಸಿ ಕುತ್ತಿಗೆ ಕೊಯ್ತಾ ಇದ್ದಾನೆ. ಈಗಾಗಲೇ ಎಷ್ಟೋ ಘಟನೆಗಳು ನಡೆದರೂ ಕೂಡ ಹಿಂದೂಗಳಿಗೆ ಬುದ್ಧಿ ಬಂದಿಲ್ಲ, ಬರ್ತಾನೂ ಇಲ್ಲ. ಕಾರಣ ಅವನಿಗೆ ಪ್ರಜ್ಞೆ ಇಲ್ಲ, ಮುಂದಿನ ಪ್ರಜ್ಞೆ ಇಲ್ಲ, ಮುಂದೆ ಆಲೋಚನೆ ಇಲ್ಲ. ಯಾವತ್ತಿಗೂ ಮುಂದೆ ಆಲೋಚನೆ ಮಾಡಬೇಕು, ಮುಂದೆ ಏನು ಆಗುತ್ತೆ, ಮುಂದೆ ಏನು ನಡೆಯಲಿದೆ ಆಲೋಚನೆ ಮಾಡಬೇಕು. ನಮ್ಮ ಬಳಿಯಲ್ಲೇ ಇರುವಂತಹ ಶತ್ರು ನಮ್ಮ ಬಗ್ಗೆ, ನಮ್ಮ ನಾಶಕ್ಕೆ ಆಲೋಚನೆ ಮಾಡ್ತಾ ಇದ್ದರೆ ನಮ್ಮ ಹಿಂದೂಗಳು ಅದಕ್ಕೆ ಏನು ಉತ್ತರ ಹುಡುಕಬೇಕು? ಅದಕ್ಕೆ ಬಾಣಕ್ಕೆ ಪ್ರತಿಬಾಣ ಹೂಡುವಂಥದ್ದು, ತಂತ್ರಕ್ಕೆ ಪ್ರತಿತಂತ್ರವನ್ನು ಹೂಡುವಂಥದ್ದು ಆಲೋಚನೆ ಮಾಡಬೇಕಾಗಿದೆ. ಇವತ್ತು ನಾನು ಈ ಒಂದು ಪ್ರಶ್ನೆಗೆ ಆಲೋಚನೆ ಮಾಡಿ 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 ನನಗೆ ಈ ಪ್ರಶ್ನೆಗೆ ಉತ್ತರನೇ ಸಿಗದೇ ಇರೋ ಪರಿಸ್ಥಿತಿ ನನಗೂ ನಿರ್ಮಾಣ ಆಗಿದೆ. ಅಂಥ ಒಂದು ಸಂದಿಗ್ಧ ಪರಿಸ್ಥಿತಿ ಹಿಂದೂಗಳಿಗೆ ಬರಸಿಡಿಲಿನಂತೆ ಬಡಿಯೋದಿದೆ, ಹತ್ತಿರದಲ್ಲೇ ಬಡಿಯೋದಿದೆ. ಎಚ್ಚರವಾಗಿರಬೇಕು, ತುಂಬ ಎಚ್ಚರವಾಗಿರಬೇಕು. ಪ್ರತಿಯೊಂದು ಮನೆಗೂ ಕೂಡ ಒಬ್ಬ ಯೋಧ, ಒಬ್ಬ ಸೈನಿಕ ತಯಾರಾಗಬೇಕು. ಮಹಾರಾಣಾ ಪ್ರತಾಪ್ನಂತ, ಛತ್ರಪತಿ ಶಿವಾಜಿ ಅಂತ ಶಸ್ತ್ರ ಮತ್ತು ಶಾಸ್ತ್ರ ಎರಡನ್ನು ಬಲ್ಲಂತಹ ಒಬ್ಬ ವ್ಯಕ್ತಿ ಪ್ರತಿಯೊಂದು ಮನೆಯಲ್ಲಿ ಒಬ್ಬ ವ್ಯಕ್ತಿ ತಯಾರಾಗಿ ನಿಂತರೆ ಈ ಒಂದು ಬರುವ ಮುಂಬರುವ ದಿನದಲ್ಲಿ ಬರುವಂಥ ಈ ಸಂಕಷ್ಟದಿಂದ ಪಾರು ಮಾಡಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದರೆ ಮುಂದೆ ನಮ್ಮ ಸುತ್ತ ಇರುವಂಥ ಅರಬ್ಬಿ ಸಮುದ್ರ ಇದೆ ಅಲ್ವಾ, ನಮಗೆ ನಮ್ಮ ದೇಶದ ಸುತ್ತ ನಾವೆಲ್ಲ ಅಲ್ಲಿ ಬಿದ್ದು ಸಾಯೋದಕ್ಕೆ ಅರಬ್ಬಿ ಸಮುದ್ರನೇ ಗತಿಯಾಗುತ್ತೆ. ಹಿಂದೂಗಳು ಎಚ್ಚರದಿಂದಿರಬೇಕು, ಜಾಗೃತರಾಗಬೇಕು. ಯಾಕಂದರೆ ಈ ಭೂಮಿ ಮೇಲೆ ಸನಾತನ ಧರ್ಮ ಎಂಬ ಇರುವಂಥ ರಾಷ್ಟ್ರ ಅಂದರೆ ಅದು ಭಾರತ ಮಾತ್ರನೇ.
ಉಳಿದ ರಾಷ್ಟ್ರಗಳು ಅನ್ಯ ಧರ್ಮಗಳಿಂದ ಕೂಡಿದ್ದಾವೆ. ಅಲ್ಲಿಟ್ ಇಲ್ಲಿಟ್ ಅಲ್ಲಿಟ್ ಇಲ್ಲಿಟ್ ಹಿಂದೂ ಧರ್ಮದವರು ಇದ್ದಾರೆ. ಆದರೆ ಬಹುಸಂಖ್ಯಾತರಾಗಿರುವಂಥ ಹಿಂದೂಗಳು ಭಾರತದಲ್ಲಿ ಜಾಸ್ತಿ ಇರೋದರಿಂದ, ಇದು ದೇವಭೂಮಿ ಪುಣ್ಯಭೂಮಿ ಆಗಿರೋದ್ರಿಂದ ಈ ಸನಾತನ ಧರ್ಮ, ಈ ಸಂಸ್ಕೃತಿ, ಈ ಪರಂಪರೆಯ ಮೇಲೆ ದುಷ್ಟ ದುರುಳರ ಕಣ್ಣು ಭಾಳ ವರ್ಷಗಳಿಂದನೂ ಬಿದ್ದಿದೆ, ಈಗಲೂ ಕೂಡ ಬಿದ್ದಿದೆ. ಅದಕ್ಕೆ ಹಿಂದೂಗಳು ಜಾಗೃತರಾಗಬೇಕು, ಶಾಸ್ತ್ರ ಗ್ರಂಥಗಳ ಅಧ್ಯಯನ ಮಾಡಬೇಕು, ನಮ್ಮ ಋಷಿಮುನಿಗಳು ಕೊಟ್ಟಂಥ ಸಂಸ್ಕೃತಿ ಪರಂಪರೆಯನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡಬೇಕು, ಸಂಸ್ಕಾರವಂತರಾಗಬೇಕು, ಹೆಚ್ಚು ಹೆಚ್ಚು ಗುರುಕುಲಗಳು ಪ್ರಾರಂಭವಾಗಬೇಕು. ಆಗ ಮಾತ್ರ ನಮ್ಮ ಸನಾತನ ಸಂಸ್ಕೃತಿ ಮತ್ತು ಪರಂಪರೆ ಉಳಿಯಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಹಿಂದೂಗಳು ಜಾಗೃತರಾಗಬೇಕು ಅಂತ ಹೇಳ್ತಾ ಗುರುಪೂರ್ಣಿಮೆ ಹಬ್ಬದ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ ಇಲ್ಲಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. ನಮಸ್ಕಾರ ಸ್ನೇಹಿತರೆ.